ಅಂತೂ ಟ್ರ್ಯಾಕ್ಟರ್ ಓಡಿಸ್ತಾ ಇದೀನಿ ಸ್ನೇಹಿತರೆ, ಖುಷಿ ಆಗ್ತಾ ಇದೆ ನನಗೆ ಟ್ರ್ಯಾಕ್ಟರ್ ಓಡಿಸ್ತಾ ಇರೋದು. ಹಾರ್ನ್ ಮಾಡ್ತೀನಿ. 2024ರ ಕೃಷಿ ಮೇಳದಲ್ಲಿ ಇಟಾಚಿ ಓಡಿಸ್ತಾ ಇದ್ದೀನಿ.
ಸಾಕು ಬಿಡಿ ಮೇಡಮ್. ಇಲ್ಲ ಇಲ್ಲ, ಬ್ರೇಕರ್.
ಸರ್, ಲೆಫ್ಟ್ ರೈಟ್ ಎಲ್ಲ ಯಾವ ತರ?
ಸರ್ಕಾರ, ಕರ್ನಾಟಕ ಸರ್ಕಾರ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಇವಾಗ ಎಲ್ಲಾ ರೈತರಿಗೆ 1.5 ಲಕ್ಷ ರೂಪಾಯಿದಷ್ಟು ಸಹಾಯಧನ ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇದು ನೋಟ್ ಮಾಡ್ಕೊಳ್ಬೇಕಾಗಿ
ರೈತರು ಇದನ್ನ ಉಪಯೋಗ ಪಡ್ಕೋಬಹುದು. ಎಲ್ಲಾ ತೋಟಗಾರಿಕೆ ಇಲಾಖೆಯಲ್ಲಿ ಇದು ಅವೈಲೇಬಲ್ ಇದೆ, ಅವ್ರು ಮಾಡ್ಕೋಬಹುದು.
ಇದೆ.
ಅಥವಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಕದಂಬ ಅಗ್ರಿಟೆಕ್ ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೂಡ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದೆ.
ಹೌದು, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ತುಂಬಾನೇ ಸೋಲಾರ್ ಸಿಸ್ಟಮ್ಗೆ ತುಂಬಾನೇ ಕೊಡ್ತಾ ಇದೆ ಪ್ರೋತ್ಸಾಹ.
ಯಾಕಂದ್ರೆ ರಿನ್ಯೂವಬಲ್ ಎನರ್ಜಿ ಆಗಿರೋದ್ರಿಂದ ಸರ್ಕಾರ ಕೂಡ ಪ್ರೋತ್ಸಾಹ ಮಾಡ್ಕೊಡ್ತಾ ಇದೆ.
ಹೌದು
ರೈತರು ಕೂಡ ತುಂಬಾ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದಾರೆ.
ಸ್ನೇಹಿತರೆ, ಈ ಒಂದು ಕೃಷಿ ಮೇಳದಲ್ಲಿ ಕುಬೋಟಾ ಕಂಪನಿಯಿಂದ ಒಂದು ಜಪಾನ್ ಟೆಕ್ನಾಲಜಿ ಒಂದು ಟ್ರ್ಯಾಕ್ಟರ್ ಇದೆ. ಇದು ಬೇರೆ ಟ್ರ್ಯಾಕ್ಟರ್ಗಿಂತ ಏನ್ ವಿಭಿನ್ನ, ಇದ್ರದ್ದು ವಿಶೇಷತೆಗಳೇನು ಅನ್ನೋದನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ಕುತ್ಕೋಬೋದಾ?
ನಮಸ್ತೆ. ಹಾ, ಕೂತ್ಕೊಳ್ಳಿ.
ಸರ್, ಈ ಟ್ರ್ಯಾಕ್ಟರ್ ಇದ್ರದ್ದೊಂದು ವಿಶೇಷತೆಗಳೇನು ಅಂತ ಸ್ವಲ್ಪ ತಿಳಿಸ್ಕೊಡಿ ಸರ್.
ಹಾ, ಇದು ಕುಬೋಟಾ ಟ್ರ್ಯಾಕ್ಟರ್ ಅಂತ, 45 HP tractor ಇದು.
ಹಾ ಹಾ,
ಇದು ಬಂದು ಫಸ್ಟ್ ಮೇಡ್ ಇನ್ ಜಪಾನ್.
ಇದು ಮೇಡ್ ಇನ್ ಜಪಾನ್.
ಹಾ, ಮೇಡ್ ಇನ್ ಜಪಾನ್ ಅಂದಿದ ತಕ್ಷಣನೇ ಇದು ಏನ್ ಜಪಾನಿಂದಾನೇ ಬರ್ತದೆ ಅಂತ ಏನಲ್ಲ, ನಮ್ಮ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ.
ಇಲ್ಲ. ಹಾ
ಹಾಗಾಗಿ ಇದು ಮೇಡ್ ಇನ್ ಜಪಾನ್ ಅಂತ ಹೇಳ್ತೀವಿ.
ಹಾ, ಬೇರೆ ಟ್ರ್ಯಾಕ್ಟರ್ಗಿಂತ ಏನು ಇದು ವಿಭಿನ್ನ ಅಂತ?
ನೋಡಿ, ಇದು ಬೇರೆ ಟ್ರ್ಯಾಕ್ಟರ್ಗಿಂತ ಅಂದ್ರೆ ನಮ್ಮಲ್ಲಿ ಕುಬೋಟಾ ಟ್ರ್ಯಾಕ್ಟರ್ 45 HP ಅಂದ್ರೆ ಟಾರ್ಕ್ ಜಾಸ್ತಿ.
ಹಾ
ಈ ಬೇರೆ ಟ್ರ್ಯಾಕ್ಟರ್ ಒಂದು 50-55 HP ತಗೊಂಡ್ರೆ ನೀವು, ನಮ್ದು 45 HP ಸಮ.
ಹ್ಮ್ ಹಾ ಹಾ ಹಾ
ಹಂಗಾಗಿ ಬೇರೆ ಟ್ರ್ಯಾಕ್ಟರ್ 50 HP ಗಿಂತ ನಮ್ ಕುಬೋಟಾ HP, Kubota ಬಂದು 45 HP ಸಾಕಾಗುತ್ತೆ.
ಹ್ಮ್ ಹಾ
ಇದರಲ್ಲಿ ಬ್ಯಾಲೆನ್ಸರ್ ಶಾಫ್ಟ್ ಇರ್ತದೆ.
ಹಾ
ಇಂಜಿನ್ ಪಕ್ಕ ಎರಡು ಬ್ಯಾಲೆನ್ಸರ್ ಶಾಫ್ಟ್ ಇರ್ತದೆ.
ಹ್ಮ್
ಅದರಿಂದ ಏನಾಗ್ತದೆ, ಗಾಡಿ ವೈಬ್ರೇಟ್ ಬರಲ್ಲ.
ಹ್ಮ್ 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 ಇದು ಏನೋ ಬಾಟ್ಲ್ ಇಟ್ಟು ಓಡಿಸ್ತಿದ್ದೀರಾ, ಇದೇನಿದು ಏನು?
ನೀವು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ. ಹಾ ಹೌದು, ಇದು ವೈಬ್ರೇಷನ್ ಟೆಸ್ಟ್ ಅಂತ ಮಾಡ್ತಾ ಇದ್ದೀನಿ.
ಹಾ ಹಾ,
ಗಾಡಿ ನೀವು ಮೇಲೆ ಇಟ್ಬಿಟ್ಟು ನೀವು ಸ್ಟಾರ್ಟ್ ಮಾಡಿದ್ರು ಬಾಟ್ಲು ಬೀಳಲ್ಲ.
ಓಕೆ, ಮೂವ್ ಮಾಡಿ.
ಎಲ್ಲಿ?
ಓಕೆನಾ?
ಹಾ ನೋಡಿ, ಬಾಟ್ಲು ಇಟ್ಬಿಟ್ಟೆ ಓಡಿಸ್ತಾ ಇದ್ದೀನಿ.
ಹಾ ಹಾ, ಇದು ಸೊ ಶೇಕ್ ಆಗ್ತಿಲ್ಲ.
ಹಾ ಹೌದು,
ಇದು ಹೊಲದಲ್ಲೆಲ್ಲ ಮಾಡ್ಬೇಕಾದ್ರೆ ಶೇಕ್ ಆಗಲ್ವಾ?
ಶೇಕ್ ಆಗಲ್ಲ.
ಹಾ ಹಾ, ಸೊ ಅದು ಸ್ಪೆಷಲ್.
ಹಾ,
ಇದೆಲ್ಲ ಮೈಲೇಜ್ ಅಂದ್ರೆ ಯಾವ ತರ ಸರ್? ಬೇರೆ ಒಂದು ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ
ಇದು ಒಂದು ಗಂಟೆಗೆ 3 ಲೀಟರ್ ತಗೊಂತದೆ.
ಒಂದು ಗಂಟೆ ನೀವು ಸತತವಾಗಿ ವರ್ಕ್ ಮಾಡಿದ್ರು, ಹೊಲದಲ್ಲಿ ಕೆಲಸ ಮಾಡಿದ್ರು
ಹೌದು, 3 ಲೀಟರ್
ತಗೊಳುತ್ತೆ.
ಡೀಸೆಲ್ ತಗೊಳುತ್ತೆ.
ಹಾ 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 ಹಾ
ಇನ್ನೊಂದೇನಂದ್ರೆ ಸಿಂಕ್ರೋಮೆಶ್ ಗೇರ್ ಬಾಕ್ಸ್.
ಹಾ
ನೋಡಿ, ಇವಾಗ ನಾವು ಒಂದನೇ ಗೇರಲ್ಲಿ ಹೋಗ್ತಾ ಇದ್ದೀನಿ, ಡೈರೆಕ್ಟ್ ಆಗಿ ಎರಡನೇ ಗೇರ್ ಹಾಕ್ತೆ.
ಹಾ ಹಾ,
ನೋಡ್ರಿ, ಏನಾದ್ರೂ ಸೌಂಡ್ ಬಂತ?
ಓ ಸರಿ ಸರಿ,
ಡೈರೆಕ್ಟ್ ನೀವು ಕಾರಲ್ಲಿ ಯಾವ ತರ ಗೇರ್ ಶಿಫ್ಟ್ ಮಾಡ್ತೀರಾ?
ಸೌಂಡ್ ಪ್ರೂಫು ಇದೆ.
ಹಾ
ಈ ಟ್ರ್ಯಾಕ್ಟರ್ ಅಂದ್ರೆ ಸೌಂಡ್ ಅಂತಾನೆ ಜಾಸ್ತಿ ಜನ ಇದ್ ಮಾಡೋದು.
ಹೌದು ಹೌದು,
ಓಕೆ ಸರ್, ಇದೆಲ್ಲ ಕಾಸ್ಟ್ ಹೇಗೆ?
ಕಾಸ್ಟ್ ಬಂದು ಈ ವಿಡಿಯೋದಲ್ಲಿ ಹೇಳಕ್ ಬರಲ್ಲ, ಯಾಕಂದ್ರೆ ಈ ವಿಡಿಯೋ ಇವತ್ತು ಮಾಡಿರ್ತೀರಿ, ನೆಕ್ಸ್ಟ್ ಯಾವಾಗ ಒಂದ್ ವರ್ಷ 2 ವರ್ಷ.
ಅಲ್ಲ, ಈಗ 2024 ಈ ಕೃಷಿ ಮೇಳದಲ್ಲಿ ಇದ್ರದ್ದು ಕಾಸ್ಟ್ ಎಷ್ಟಿದೆ?
ಇವಾಗ 2024 ಇವಾಗ ಬಂದು ಇವಾಗ 10 ಲಕ್ಷ ಇದೆ ಆನ್ ರೋಡ್ ಇದು.
ಇದು 10 ಲಕ್ಷ ಆನ್ ರೋಡ್, 10 ಲಕ್ಷ ಪ್ರೈಸ್ ಇದೆ.
10 ಲಕ್ಷ ಇದೆ.
ಇದಕ್ಕೇನಾದ್ರೂ ಸಬ್ಸಿಡಿ ಆ ತರ ಏನಾದ್ರೂ ಸಿಗುತ್ತಾ?
ಈ ಟ್ರ್ಯಾಕ್ಟರ್ ಬರಲ್ಲ, ಮಿನಿ ಟ್ರ್ಯಾಕ್ಟರ್ ಸಬ್ಸಿಡಿ ಬರ್ತದೆ,
ಹಾ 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 ಮಿನಿ ಟ್ರ್ಯಾಕ್ಟರ್ಸ್ಗೆ ಸಬ್ಸಿಡಿ ಸಿಗುತ್ತೆ.
ಸಬ್ಸಿಡಿ ಇದೆ ನೋಡ್ರಿ. ಬಾಟ್ಲಿ ಹಿಂಗ್ ಇಟ್ರು ಬಾಟ್ಲ್ ಬೀಳಲ್ಲ.
ಓಡ್ಸಲ್ಲ, ಬೀಳಲ್ಲ.
ಬೇರೆ ಟ್ರ್ಯಾಕ್ಟರ್ ಅಂದ್ರೆ ಇಷ್ಟೊಂದು ಬಾಟ್ಲೆ ಬಿದ್ದೋಗ್ತಾ ಇತ್ತು, ಸ್ಟಾರ್ಟ್ ಮಾಡಿದ ತಕ್ಷಣ ಬಿದ್ದೋಗ್ತಾ ಇತ್ತು.
ಹಾ, ಓಕೆ. ಅಂತೂ ಟ್ರ್ಯಾಕ್ಟರ್ ಓಡಿಸ್ತಾ ಇದೀನಿ ಸ್ನೇಹಿತರೆ, ಖುಷಿ ಆಗ್ತಾ ಇದೆ ನನಗೆ ಟ್ರ್ಯಾಕ್ಟರ್ ಓಡಿಸ್ತಾ ಇರೋದು.
ಆರಾಮ.
ಹಾರ್ನ್ ಮಾಡ್ತೀನಿ, ತುಂಬಾನೇ ಖುಷಿ ಆಗ್ತಾ ಇದೆ ನನ್ಗೆ. ಅದು ಈ ಕೃಷಿ ಮೇಳದಲ್ಲಿ ಟ್ರ್ಯಾಕ್ಟರ್ ಓಡಿಸ್ತಾ ಇರೋದಂತೂ ಎಂತ ಚಾನ್ಸ್ ಇದೆ ಸ್ನೇಹಿತರೆ. ಕುಬುಟಾ ಕಂಪ್ನಿದು ಮತ್ತೊಂದು ಒಂದು ಇಟಾಚಿ ಇದೆ.
ಹಾಂ,
ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಸರ್. ನಮಸ್ತೆ ಸರ್, ಇದು ಬೇರೆ JCBಗಿಂತ ಏನು ಡಿಫ್ರೆಂಟು
ನಮಸ್ತೆ ಮೇಡಮ್, ಚಿರಾಗ್ ನನ್ನ ಮೇಡಮ್? ಇದು ವಿಡ್ತ್ ಬಂದು 5.25 ಅಡಿ ಅಗಲ ಇದೆ.
ಇದು?
ಇದು ನಾವು ಎಲ್ಲಿ ಸಣ್ಣ ಸಣ್ಣ ಪ್ಲೇಸಲ್ಲೆಲ್ಲ ಹೋಗುತ್ತೆ. ಅಗ್ರಿಕಲ್ಚರ್ ಪರ್ಪಸ್, ಈಗ ಅಡಿಕೆ ಆಶ್ರಿತ, ಕಾಫಿ, ಶುಂಠಿ ಅಲ್ಲೆಲ್ಲ ಹಾಕೋದಕ್ಕೆ ಇದೆಲ್ಲ ಬೇಕು.
ಹಾ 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 ಓಕೆ, ಹೋಗುತ್ತೆ.
ಅಗಲ ಬಂದು 6 ಅಡಿ ಇದೆ ಉದ್ದ. ಎಲ್ಲಿ ಬೇಕಾದ್ರೂ ಹೋಗುತ್ತೆ ಪ್ಲೇಸಲ್ಲಿ.
ಓ, ಅಂದ್ರೆ ಚಿಕ್ಕ ಚಿಕ್ಕ ಜಾಗಗಳಲ್ಲೆಲ್ಲ ಇದು ನುಗ್ಗಿ ಕೆಲಸ ಮಾಡುತ್ತೆ.
ಹಾಂ, ಹೋಗುತ್ತೆ. ಈಗ JCB ಹೋಗ್ದಿರೋ ಪ್ಲೇಸಲ್ಲೆಲ್ಲ ಇದು ಹೋಗಿ ವರ್ಕ್ ಮಾಡುತ್ತೆ.
ಹ್ಮ್ ಹ್ಮ್
ಆಮೇಲೆ ನಮ್ಮದು ಮಿಷಿನರಿ ಬಂದು complete imported machine, Japan manufacturing.
ಹಾ ಹಾ
ಇದು 2 ವರ್ಷ 3000 ಗಂಟೆ ವಾರಂಟಿ ಇದೆ ಮೇಡಮ್.
ಹಾ ಹಾ ಇದು
ಇದು ಬಂದು ಮಿಷಿನರಿ ಬಂದು A to Z ಏನೇ ಆದರೂ ರಿಪ್ಲೇಸ್ಮೆಂಟ್, ಕಂಪ್ಲೀಟ್ ಜಪಾನ್ ಮ್ಯಾನುಫ್ಯಾಕ್ಚರಿಂಗ್, 2 ವರ್ಷ ವಾರಂಟಿ ಇದೆ.
ಸಿಗುತ್ತೆ.
ಇದು ರೈತರಿಗೆ ಲೇಬರ್ಗಳು ಪ್ರಾಬ್ಲಮ್ ಆಗ್ತಿದೆ, ಈಗ ಲೇಬರ್ಗಳು ಸಿಗ್ತಾ ಇಲ್ಲ. ಹಾಗಾಗಿ ಎಲ್ಲ ಈಗ ಇದಕ್ಕೆ ಇದು ಅಪೇಕ್ಷೆ ಪಡ್ತಾ ಇದ್ದಾರೆ.
ಹೌದು, ಈಗಿನ ಕಾಲದಲ್ಲಿ ಲೇಬರ್ಸ್ ತುಂಬಾ ಕಷ್ಟ ಇದೆ.
ಹೌದು, ಲೇಬರ್ಸ್ ಕಷ್ಟ ಇದೆ.
ಹಾ ಹಾ
ಹಾಗಾಗಿ ಎಲ್ಲ ಈಗ ಇಟಾಚಿಗೆ ಇದು ಮಾಡ್ತಾ ಇದ್ದಾರೆ
ಮಾಡ್ತಾ ಇದ್ದಾರೆ. ಯಾವ ತರ ಕೆಲಸ ಮಾಡುತ್ತೆ ಸರ್ ಇದು?
ಮೇಡಮ್. ಈಗ ನಮ್ಮದು ಬ್ರೇಕರ್ ಕಿಟ್ ಇನ್ಕ್ಲೂಡ್ ಇದೆ.
ಇದು ಹಾ
ರೋಡ್ ಹೊಡಿಬೋದು, ಆಮೇಲೆ ಟ್ರೆಂಚ್ ವರ್ಕ್ ಮಾಡ್ಬೋದು, ಡ್ರಿಪ್ ಇರಿಗೇಷನ್ ಮಾಡ್ಬೋದು, ಆಮೇಲೆ ಬಾಳೆ ಇಡೋಕೆ ಗುಂಡಿ, ಆಮೇಲೆ ಅಡಿಕೆ ಗುಂಡಿ, ಮತ್ತು any purpose drainage cleaning, drain ತೆಗಿಯೋ, ಡ್ರೈನೇಜ್ ಕ್ಲೀನ್, ಹೂಳ್ ತೆಗಿಯೋದಕ್ಕೆ, ಆಮೇಲೆ ಲೋಡಿಂಗ್ ಮಾಡೋದಕ್ಕೆ ಟ್ರ್ಯಾಕ್ಟ್ರಿಗಳಿಗೆ ಎಲ್ಲದಕ್ಕೂ ಯೂಸ್ ಇದೆ ಮೇಡಮ್.
ಹಾ ಮಾಡ್ಬೋದು. ಹೂಳ್ ತೆಗಿಯೋದಿಕ್ಕೆ. ಹ್ಮ್ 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 ಯಾವ್ದಾದ್ರು ಒಂದು ದೊಡ್ಡ ಗಿಡಗಳನ್ನ ನೆಡ್ಲಿಕ್ಕೆ ಎಲ್ಲದಕ್ಕೂ ಆಗುತ್ತೆ.
ಹಾಂ, ಎಲ್ಲದಕ್ಕೂ ಆಗುತ್ತೆ ಇದು. ಹೌದು
ಓಕೆ, ಇದೆಲ್ಲ ಹೇಗೆ ಮೈಲೇಜ್ ಎಲ್ಲ ಯಾವ ತರ?
ಮೇಡಮ್, ಗಂಟೆಗೆ 2.5ರಿಂದ 3 ಲೀಟರ್ ಡೀಸೆಲ್ ಕನ್ಸಂಪ್ಷನ್.
ಒಂದು ಗಂಟೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರು 2ರಿಂದ 3.5, 3 ಗಂಟೆ
3 ಲೀಟರ್. ಆಮೇಲೆ ನಮ್ದು ಆಟೋ ಐಡಲ್ ಆಪ್ಷನ್ ಇದೆ. ಈ ಚಿಕ್ಕೆನ ಮುಟ್ಲಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ RPM down ಆಗುತ್ತೆ, ಡೀಸೆಲ್ ಕನ್ಸಂಪ್ಷನ್ ಆಗಲ್ಲ.
ಇದು. ಹಾ
ಈ ಲೈಕ್ ಕೆಲಸ ಮಾಡ್ತಿರ್ತಾರೆ, ಯಾವುದೋ ಫೋನ್ ಬರುತ್ತೆ, ಅದ್ರಲ್ಲಿ ಬ್ಯುಸಿ ಆದಾಗ ಅವರು ವರ್ಕ್ ಮಾಡೋದಾಗ ಆಗಲ್ಲ.
ಹಾ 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 ಹಾ
ಅವಾಗ ಏನಾಗುತ್ತೆ, ಆಟೋಮೆಟಿಕ್ ಇದು ಮುಟ್ಟಿಲ್ಲ ಅಂದ್ರೆ ಆಟೋಮೆಟಿಕ್ ಐಡಲ್ ಆಗುತ್ತೆ, ಡೀಸೆಲ್ ಕನ್ಸಂಪ್ಷನ್ ಆಗಲ್ಲ ಅವಾಗ.
ಕನ್ಸಂಪ್ಷನ್ ಆಗಲ್ಲ.
ಹಾಂ, ಅದೊಂದು ಆಪ್ಷನ್ ಇದೆ ನಮ್ದು.
ಹಾ ಹಾ
ಲೋಡ್ ಸೆನ್ಸಿಂಗ್ ಆಪ್ಷನ್ ಇದೆ. ಬಕೆಟ್ ಏನ್ ಲೋಡ್ ತಗೊಳುತ್ತೋ ಇಂಜಿನ್ ಅದೇ ಲೋಡ್ ತಗೊಳುತ್ತೆ ಅಷ್ಟೇ.
ಹ್ಮ್ ಹ್ಮ್
ಸುಮ್ಮನೆ ಬೇರೆ ತರ ಲೋಡ್ ತಗೊಂಡು ಇದ್ ಮಾಡಲ್ಲ. ಈಗ ಏನಲ್ಲಿ ಬಕೆಟ್ ಲೋಡ್ ಕೊಡ್ತೀವೋ ಅಷ್ಟೇ ಲೋಡ್ ತಗೊಳುತ್ತೆ ಇಂಜಿನ್.
ತಗೊಳುತ್ತೆ. ಓಕೆ ಸ್ನೇಹಿತರೆ, ನಾನು ಇವತ್ತು ಇಟಾಚಿ ಓಡಿಸ್ತಾ ಇದ್ದೀನಿ. ಈ ಒಂದು ಕೃಷಿ ಮೇಳದಲ್ಲಿ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ ನನಗೆ.
ಸರ್
ಇಟಾಚಿ ಓಡಿಸ್ತಾ ಇದ್ದೀನಿ ಸ್ನೇಹಿತರೆ, 2024ರ ಕೃಷಿ ಮೇಳದಲ್ಲಿ ಇಟಾಚಿ ಓಡಿಸ್ತಾ ಇದ್ದೀನಿ.
ಇರಿ ಯಾಕೆ ಸಾಕು ಬಿಡಿ ಮೇಡಮ್. ಇಲ್ಲ ಇಲ್ಲ, ಬ್ರೇಕರ್.
ಸರ್, ಲೆಫ್ಟ್ ರೈಟ್ ಎಲ್ಲ ಯಾವ ತರ?
ಒಂದು ನಿಮಿಷ ಸ್ಟಾಪ್ ಮಾಡಿ. ಬನ್ನಿ ಬನ್ನಿ,
ಓ, ಇದು ಯಾವ ತರ ಅಂದ್ರೆ ಹಿಂದೆ ಎಳೆದ್ರೆ ಮುಂದೆ ಮೂವ್ ಆಗುತ್ತೆ,
ಸಾಕು ಸಾಕು ಮೇಡಮ್, ಹಿಂದೆ ಬನ್ನಿ, ಹಿಂದೆ ಹಿಂದೆ ಹಿಂದೆ.
ಹಿಂದೆ ಬರ್ಬೇಕಾ?
ಹಾ, ಓಯ್ ಓಯ್ ಅಣ್ಣ ಬಾಯ್.
ಒಳ್ಳೆ ಅನುಭವ.
ಸ್ನೇಹಿತರೆ, ಈಗ ನೀವು ನೋಡ್ತಿದ್ದೀರಲ್ಲ, ಇದು ಔಷಧಿಗಳನ್ನು ಸಿಂಪಡಿಸುವಂತಹ ಬ್ಲೋವರು. ನಾನೊಂದು ದಾಳಿಂಬೆ ಕೃಷಿಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದರಲ್ಲಿ ಒಬ್ಬ ಮಾದರಿ ಯುವ ರೈತ ಇದೇ ಬ್ರ್ಯಾಂಡ್ನ ಬ್ಲೋವರನ್ನು ಬಳಸಿದ್ರು. ಇದ್ರ ಬಗ್ಗೆ ನಮಗೆ ಪರಿಚಯಿಸಿದ್ರು. ಅದನ್ನು ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಸಾಕಷ್ಟು ಕಂಪನಿಗಳು ಈ GKVK ಕೃಷಿ ಮೇಳದಲ್ಲಿ ಭಾಗಿಯಾಗುತ್ತೆ. ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಬಿಡುಗಡೆಯಾದಂತಹ ಯಂತ್ರೋಪಕರಣಗಳನ್ನು ನಾವು ಒಂದೇ ಕಡೆ ಈ ಕೃಷಿ ಮೇಳದಲ್ಲಿ ನಾವು ನೋಡಬಹುದು. ಕಳೆಯನ್ನು ತೆಗೆಯುವಂತಹ ಯಂತ್ರೋಪಕರಣಗಳು, ಮೇವನ್ನು ಕತ್ತರಿಸುವಂತಹ ಯಂತ್ರೋಪಕರಣಗಳು, inter cultivator, wooden chipper, mini loader, tiller, chaff cutter, spray machines, blower, tractors, ಕೃಷಿಗೆ ಸಂಬಂಧಪಟ್ಟಂತಹ ಹೊಸದಾಗಿ ನವೀಕರಿಸಿದಂತಹ ಎಲ್ಲ ರೀತಿಯ ಯಂತ್ರೋಪಕರಣಗಳನ್ನು ನಾವು ಇಲ್ಲಿ ನೋಡಬಹುದು.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ ಕೃಷಿ ಮೇಳಕ್ಕೆ?
ನಾವು ಹಾಸನಿಂದ ಬರ್ತಾ ಇದ್ವಿ, ಹಾಸನ ಅರಸೀಕೆರೆಯಿಂದ.
ಹಾಸನಿಂದ ಬರ್ತಾ ಇದ್ದೀರಾ?
ಹೌದು, ಸುಮಾರು 7-8 ವರ್ಷದಿಂದ ಬರ್ತಾ ಇದ್ವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? 7-8 ವರ್ಷದಿಂದ ಕೃಷಿ ಮೇಳಕ್ಕೆ ಸತತವಾಗಿ ಬರ್ತಾ ಇದ್ದೀರಾ?
ಹೌದು, ಸತತವಾಗಿ ಬರ್ತಾ ಇದ್ವಿ.
ಹಾ ಹಾ, ಏನ್ ಅನ್ಸ್ತಾ ಇದೆ ಸರ್? ಎಲ್ಲ ನೋಡಿದ್ರಾ ಕೃಷಿ ಮೇಳ? ಏನ್ ಅನ್ಸ್ತು?
ನೋಡಿದ್ವಿ. ವರ್ಷ ವರ್ಷಕ್ಕಿಂತ ವಿಭಿನ್ನವಾಗಿದೆ ಈ ಸರಿ.
ಹೌದಾ?
ಪ್ರಾತ್ಯಕ್ಷಿತೆಗಳೆಲ್ಲ ಭಾಳ ಚೆನ್ನಾಗಿದ್ದಾವೆ.
ಹಾ ಹಾ ಹಾ
ಟ್ರ್ಯಾಕ್ಟ್ರು ಮೆಟೀರಿಯಲ್ಸ್ಗಳೆಲ್ಲ ಭಾಳ ಚೆನ್ನಾಗಿದೆ. ರೈತರಿಗೆ ಕೃಷಿ ಉತ್ಪನ್ನಗಳೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ ಈ ಸರಿ.
ಮಾಡಿದ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸೋಲಾರ್ ಪಂಪ್ ಸೆಟ್ ಅನ್ನ ಬಳಸಿ ರೈತರು ಬಹಳಷ್ಟು ಅನುಕೂಲಗಳನ್ನ ಪಡ್ಕೋತಾ ಇದ್ದಾರೆ. ಈ ಒಂದು ಸೋಲಾರ್ ಪಂಪ್ ಸೆಟ್ ಯಾವ ರೀತಿ ವರ್ಕ್ ಆಗುತ್ತೆ, ಇದರಿಂದ ರೈತರಿಗೆ ಏನೇನು ಅನುಕೂಲ ಆಗಲಿದೆ, ಪ್ರಯೋಜನ ಆಗಲಿದೆ ಅನ್ನೋದನ್ನ ಸ್ವತಃ ಸರ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ನೀವ್ ಎಲ್ಲಿಂದ ಬರ್ತಾ ಇರೋದು?
ಮೇಡಮ್, ನಾವು ಶಕ್ತಿ ಪಂಪ್ಸ್ನ ರೆಪ್ರೆಸೆಂಟ್ ಮಾಡ್ತೀವಿ.
ಹಾ
ಕದಂಬ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ನಮ್ಮ ಕಂಪ್ನಿ, ಕರ್ನಾಟಕ ಡಿಸ್ಟ್ರಿಬ್ಯೂಟರ್ ನಾವು ಮಾತಾಡ್ತಾ ಇರೋದು.
ಹಾ, ಮಾಡ್ತಾ ಇದ್ದೀರಾ,
ಸೊ ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಅವ್ರ ತೋಟ ಮೇಂಟೈನ್ ಮಾಡ್ಲಿಕ್ಕೆ, ನೀರಾವರಿ ಮಾಡ್ಲಿಕ್ಕೆ ಏನಂದ್ರೆ ವಿದ್ಯುತ್ ಸಮಸ್ಯೆ ತುಂಬಾ ಕಾಡ್ತಾ ಇದೆ.
ಕಾಡ್ತಾ ಇದೆ,
ಪವರ್ ತುಂಬಾ ಶಾರ್ಟೇಜ್ ಬರ್ತಾ ಇದೆ. ಕೊಡ್ತಾ ಇರೋ ಪವರ್ ಕೂಡ ತುಂಬಾ ಉತ್ತಮ ಕ್ವಾಲಿಟಿ ಇಲ್ಲ. ಸೊ ಹಾಗಾಗಿ ರೈತರಿಗೆ ನೀರು ಅವ್ರ ಮೋಟರ್ ರನ್ ಮಾಡ್ಕೊಳ್ಳಿಕ್ಕೆ, ನೀರಾವರಿ ಮಾಡ್ಲಿಕ್ಕೆ, ಬೆಳೆಗಳಿಗೆ ನೀರು ಮಾಡ್ಲಿಕ್ಕೆ ತುಂಬಾ ತೊಂದರೆ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ರೈತರು ಸೋಲಾರ್ ಪಂಪ್ ಸೆಟ್ಗಳನ್ನ ಬಳಸ್ಕೋಬಹುದು.
ಅದನ್ನ ಬಳಸ್ಕೋಬಹುದು.
ಶಕ್ತಿ ಸೋಲಾರ್ ಪಂಪ್ ಸೆಟ್ ಅಂತ ನಮ್ಮ ಕಂಪ್ನಿ, ಒಳ್ಳೆ ಎಫಿಷಿಯಂಟ್ ಇರ್ತಕ್ಕಂಥ ಕಂಪ್ನಿ, 36 ವರ್ಷದ ಹಳೆಯ ಕಂಪನಿ. ಸೋಲಾರ್ ಪಂಪ್ ಸೆಟ್ ಅಲ್ಲಿ ಅಗ್ರಗಣ್ಯರಾಗಿದ್ದೀವಿ ನಾವು. ನಮ್ಮ ಪಂಪ್ ಸೆಟ್ ಅನ್ನ ಬಳಸ್ಕೋಬಹುದು. ನಮ್ಮ ಪಂಪ್ ಸೆಟ್ಗಳು ಏನಾಗುತ್ತೆ ಅಂದ್ರೆ 1 HP ಇಂದ ಹಿಡಿದು ಅಪ್ 20-25 HP ವರೆಗೂ ಅವೈಲೇಬಲ್ ಇದೆ.
ಓಕೆ,
ರೈತರು ಅವರ ಬೋರ್ವೆಲ್, ಅವರ ಏರಿಯಾ ತಕ್ಕಂಗೆ, ಅವರ ಬೋರ್ವೆಲ್ ತಕ್ಕಂತ ಸೋಲಾರ್ ಪಂಪ್ ಸೆಟ್ಗಳನ್ನ ಹಾಕೋಬಹುದು.
ಹಾಕೋಬಹುದು.
ಯಾವ ರೀತಿ ವರ್ಕ್ ಆಗುತ್ತೆ ಇದು ಸರ್?
ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಇದು 5 HP solar pump set.
ಹಾ
Basically ಏನಾಗುತ್ತೆ ಅಂದ್ರೆ ಸೂರ್ಯನ ಬೆಳಕನ್ನ ನಮ್ಮ ಸೋಲಾರ್ ಪ್ಯಾನೆಲ್ಗಳು ಬಳಸ್ಕೊಂಡು ಅದನ್ನ ವಿದ್ಯುತ್ತಾಗಿ ಪರಿವರ್ತನೆ ಮಾಡುತ್ತೆ.
ಹಾ ಇದು ಹಾ
ಇಲ್ಲಿ ಸೋಲಾರ್ ಪ್ಯಾನೆಲ್ಗಳನ್ನ ನೋಡ್ಬೋದು ಇಲ್ಲಿ.
ಓಕೆ, ಇದು
ಸೊ ಸೋಲಾರ್ ಪ್ಯಾನೆಲ್ಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸೂರ್ಯನ ಬೆಳಕನ್ನ ವಿದ್ಯುತ್ತನ್ನಾಗಿ ಕನ್ವರ್ಟ್ ಮಾಡುತ್ತೆ.
ಕನ್ವರ್ಟ್ ಮಾಡುತ್ತೆ.
ಆ ಕನ್ವರ್ಟ್ ಮಾಡಿ ಮೋಟರ್ಗೆ ಪವರ್ ಅನ್ನ ಕೊಡುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಮೊದಲು ನಾವು ಮೋಟರ್ ರನ್ ಮಾಡೋಕೆ ವಿದ್ಯುತ್ತನ್ನ ಬಳಸ್ತಾ ಇದ್ವಿ, ಅದನ್ನ ಆಲ್ಟರ್ನೇಟ್ ಆಗಿ ಸೋಲಾರ್ ಪವರ್ ಇಂದ ನಾವು ಬಳಸ್ಕೊಳ್ತಾ ಇದ್ವಿ.
ಅಂದ್ರೆ ಸರ್ ಈಗ ಸೋಲಾರ್ ಸಿಸ್ಟಮ್ ಈ ಪವರ್ ಏನಿದೆ, ವಿದ್ಯುತ್ ಏನಿದೆ, ಅದಷ್ಟೇ ಒಂದು ಇದು ಕೊಡುತ್ತಾ?
ಅದ್ರಷ್ಟೇ ಶಕ್ತಿಶಾಲಿ ಆಗಿರುತ್ತೆ.
ಹಾ ಹಾ
ನೀವು ವಿದ್ಯುತ್ ಅಲ್ಲಿ ಯಾವ ರೀತಿ ಪ್ರೆಷರ್ ನೋಡ್ತಾ ಇದ್ರಿ, ಯಾವ ರೀತಿ ಎಫಿಷಿಯಂಟ್ ಆಗಿ ವರ್ಕ್ ಆಗುತ್ತೆ, ಅಷ್ಟೇ 100% ಆಗಿ ಸೋಲಾರ್ ಪವರ್ ಇಂದ ಕೂಡ ರೈತರು ವರ್ಕ್ ಮಾಡ್ಕೋಬಹುದು.
ಹಾ ವರ್ಕ್ ಆಗತ್ತೆ,
ಯಾವುದೇ ರೀತಿ ಆದಂತ ಪ್ರೆಷರ್ ಡ್ರಾಪ್ಸ್ ಆಯ್ತು, ನೀರ್ ಕಡಿಮೆ ಆಗೋದಾಯ್ತು, ಲಾಸ್ ಆಯ್ತು ಅನ್ನೋದು ಆ ತರದ್ ಏನು ಬರಲ್ಲ, 100% ಆಗಿ ವರ್ಕ್ ಆಗುತ್ತೆ.
ಬರೋದಿಲ್ಲ. ಓಕೆ. ಅಂದ್ರೆ ಈಗ ನನ್ನ ಪ್ರಶ್ನೆ, ಈಗ ಯಾವ ಒಂದು 5 ಎಕರೆ, 3 ಎಕರೆ, 10 ಎಕರೆ ಇರೋ ಜಮೀನು ಇರುವಂತ ರೈತರಿಗೆ ಇದು ಉಪಯೋಗ ಆಗತ್ತಾ, ಇಲ್ಲ ಸಣ್ಣ ರೈತರಿಗೂ ಉಪಯೋಗ
ಅತ್ಯಂತ ಸಣ್ಣ ರೈತರು, 1 ಎಕರೆ ತರಕಾರಿ ಮಾಡುವಂತ ರೈತರು ಕೂಡ ಉಪಯೋಗ ಆಗುತ್ತೆ.
ಆಗತ್ತೆ?
ಅವರಿಗಾಗಿ 1 HP system ಕೂಡ ನಮ್ಮ ಹತ್ರ ಇದೆ.
1 HP system.
ಅತ್ಯಂತ ಚಿಕ್ಕ System 1 HP ಕೂಡ ಬರುತ್ತೆ. ಕೇವಲ ಎರಡೇ ಪ್ಯಾನೆಲ್ ಇಂದ ರನ್ ಆಗುತ್ತೆ.
ಓಕೆ.
ಬೋರ್ವೆಲ್ ಇರ್ಬೋದು, ಅವರ ಕೃಷಿ ಹೊಂಡ ಇರ್ಬೋದು, ಅಲ್ಲಿಂದ ಕೂಡ ಸ್ಟಾರ್ಟ್ ಆಗುತ್ತೆ, ಬಳಸ್ಕೋಬಹುದು.
ಹಾ ಹಾ
ಸರ್ಕಾರ, ಕರ್ನಾಟಕ ಸರ್ಕಾರ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ಇವಾಗ ಎಲ್ಲಾ ರೈತರಿಗೆ 1.5 ಲಕ್ಷ ರೂಪಾಯಿದಷ್ಟು ಸಹಾಯಧನ ಸಬ್ಸಿಡಿ ಕೊಡ್ತಾ ಇದ್ದಾರೆ.
ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇದು ನೋಟ್ ಮಾಡ್ಕೊಳ್ಬೇಕಾಗಿ.
ರೈತರು ಇದನ್ನ ಉಪಯೋಗ ಪಡ್ಕೋಬಹುದು.
ಹಾ
ಎಲ್ಲಾ ತೋಟಗಾರಿಕೆ ಇಲಾಖೆಯಲ್ಲಿ ಇದು ಅವೈಲೇಬಲ್ ಇದೆ, ಅವ್ರು ಮಾಡ್ಕೋಬಹುದು.
ಇದೆ.
ಅಥವಾ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ, ಕದಂಬ ಅಗ್ರಿಟೆಕ್ ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೂಡ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದೆ.
ಹೌದು, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ತುಂಬಾನೇ ಸೋಲಾರ್ ಸಿಸ್ಟಮ್ಗೆ ತುಂಬಾನೇ ಕೊಡ್ತಾ ಇದೆ ಪ್ರೋತ್ಸಾಹ.
ಯಾಕಂದ್ರೆ ರಿನ್ಯೂವಬಲ್ ಎನರ್ಜಿ ಆಗಿರೋದ್ರಿಂದ ಸರ್ಕಾರ ಕೂಡ ಪ್ರೋತ್ಸಾಹ ಮಾಡ್ಕೊಡ್ತಾ ಇದೆ.
ಹೌದು.
ರೈತರು ಕೂಡ ತುಂಬಾ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದಾರೆ, ಬಳಸ್ಕೋಬಹುದು. ರೈತರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಸಬ್ಸಿಡಿ ಕೂಡ ಅವೈಲೇಬಲ್ ನಾವು ಮಾಡ್ಕೊಡ್ತೀವಿ.
ಓಕೆ, ಅಂದ್ರೆ ಈಗ ಒಬ್ಬ ರೈತರ ಇದನ್ನ ಸೋಲಾರ್ ಸಿಸ್ಟಮ್ ಹಾಕ್ಬೇಕು ಅನ್ಕೊಂತಾರೆ, ಯಾವ ರೀತಿಯಾಗಿ ಇದಾಗುತ್ತೆ, ಯಾವ ರೀತಿ ಅಳವಡಿಸ್ತೀರಾ ನೀವು?
ಒಬ್ಬ ರೈತರು ಯಾರು ಅವ್ರಿಗೆ ಬೇಕಾಗಿತ್ತು ಅಂತ ಹೇಳಿ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು.
ಹಾ ಹಾ
ನಾವು ಅವ್ರ ಜಮೀನಿಗೆ ಹೋಗಿ ಅವ್ರ ಜಮೀನಲ್ಲಿ ಬೋರ್ವೆಲ್ ಡೆಪ್ತ್ ಎಷ್ಟಿದೆ, ಯಾವ ರೀತಿ ಬೆಳೆ ಮಾಡ್ತಾ ಇದ್ದಾರೆ, ಅವರ ವಾಟರ್ ಸೋರ್ಸ್ ಏನಿದೆ, ಅಥವಾ ಬೋರ್ವೆಲ್ ಇದೆ, ಕೆರೆ ಇದೆ, ತೊರೆ ಇದೆ, ಅದನ್ನೆಲ್ಲ ನೋಡ್ಕೊಂಡು ಅವರಿಗೆ ಸೂಟೇಬಲ್ ಆಗಂತದ್ದು, ಅವ್ರಿಗೆ ಎಷ್ಟು HP suitable ಆಗುತ್ತೆ, ಯಾವ ಹೆಡ್ ಮೋಟರ್ ಹಾಕಿದ್ರೆ ಸೂಟೇಬಲ್ ಆಗುತ್ತೆ, ಅವರು ಡ್ರಿಪ್ ಇರಿಗೇಷನ್ ಮಾಡ್ತಾ ಇದ್ದಾರಾ, ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡ್ತಿದ್ದಾರಾ, ಫ್ಲಡ್ ಇರಿಗೇಷನ್ ಮಾಡ್ತಾ ಇದ್ದಾರಾ, ಅವ್ರಿಗೆ ಸೂಟೇಬಲ್ ಆಗಂತದ್ದು ನಾವು ಮಾಡ್ಕೊಡ್ತೀವಿ.
ಹ್ಮ್ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ಆ ಒಂದು ಪ್ರೆಷರ್ ನೀರು ಹೋಗ್ತಿದೆ ಅಲ್ಲ, ಇದು ಸೋಲಾರ್ ಸಿಸ್ಟಮ್ ಇಂದಾನೆ ಬರ್ತಾ ಇರೋ ಪ್ರೆಷರ್.
ಲೈವ್ ಆಗಿ ನೋಡ್ತಾ ಇರೋದು, ಇವಾಗ ಲೈವ್ ಆಗಿ ನೋಡ್ತಾರೆ, ಇದೇ ಬೆಳಕಲ್ಲಿ ರನ್ ಆಗ್ತಾ ಇರೋದು.
ಇದೇ ಇದ್ರಲ್ಲಿ ರನ್ ಆಗ್ತಿದೆ. ಓಕೆ ಸರ್, ಅಂದ್ರೆ ಒಂದು ಈಗ ಮೋಡ ಮುಚ್ಚಿರುತ್ತೆ, ಮಳೆ, ಆ ಒಂದು ವಾತಾವರಣದಲ್ಲಿ ಇದು ಯಾವ ರೀತಿ ವರ್ಕ್ ಆಗುತ್ತೆ?
ಫಾರ್ ಎಕ್ಸಾಂಪಲ್ ಒಂದು 1 HP ಅಂತ ಹೇಳಿದ್ರೆ ಸುಮಾರು 750 ವ್ಯಾಟ್ಸ್ಗಳಾಗುತ್ತೆ.
ಹ್ಮ್
ಬಟ್ ಆದ್ರೆ ನಾವು ಏನ್ ಮಾಡ್ತೀವಿ, ಸೋಲಾರ್ ಪ್ಯಾನಲ್ ಎಕ್ಸೆಸ್ ಆಗಿ ಹಾಕೊಟ್ರು ಒಂದು 25-30% ಎಕ್ಸ್ಟ್ರಾ ಕೆಪಾಸಿಟಿ ಹಾಕೊಟ್ಟಿರ್ತೀವಿ.
ಆಗ್ತೀರಾ?
ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ ಮೋಡ ಕವಿದ ವಾತಾವರಣ ಇರ್ಬೋದು, ಫುಲ್ ಡಲ್ ಆಗಿರ್ತಕ್ಕಂಥ ವಾತಾವರಣ ಇರ್ಬೋದು, ಆ ಸಮಯದಲ್ಲಿ ಕೂಡ ನೀರು ಯಾವುದೇ ರೀತಿ ಪ್ರೆಷರ್ ಡ್ರಾಪ್ ಆಗಲ್ಲ.
ಹಾ
100% ಯಾವ ಎಫಿಷಿಯಂಟ್ ಇರುತ್ತೆ ಅದೇ ಎಫಿಷಿಯಂಟ್ ಅಲ್ಲಿ ವರ್ಕ್ ಆಗುತ್ತೆ.
ಹಾ ಹಾ
ಇವಾಗ ಇತ್ತೀಚಿನ ದಿನಗಳೇ ನಾವು ಬೈಫೇಶಿಯಲ್ ಪ್ಯಾನಲ್ಸ್ ಕೂಡ ಕೊಡ್ತಾ ಇದೀವಿ.
ಹಾ
ಮೊದಲು ಮೇಲ್ಗಡೆ ಮಾತ್ರ ಪವರ್ ಜನರೇಷನ್ ಆಗ್ತದೆ, ಇವಾಗ ಪ್ಯಾನಲ್ ಕೆಳಗಡೆಯಿಂದ ಕೂಡ ಜನರೇಷನ್ ಆಗ್ತದೆ. ಕೆಳಗಡೆ ಕೂಡ ಒಂದು 25-30% ಎಕ್ಸ್ಟ್ರಾ ಪವರ್ ದೊರಕ್ತಾ ಇದೆ ರೈತರಿಗೆ.
ಜನರೇಷನ್. ಹಾ ಹಾ ಹಾ
ಅದನ್ನ ಬೆನಿಫಿಟ್ ಕೂಡ ಅವ್ರು ತಗೋಬಹುದು.
ಎರಡು ಕಡೆಯಿಂದ ಪವರ್ ಜನರೇಷನ್ ಆಗ್ತಿದೆ.
ಈಗ ಒಂದು ದಿನ ಕಂಪ್ಲೀಟ್ ಆಗಿ ಸೋಲಾರ್ ಅಬ್ಸರ್ವ್ ಆಗಿದೆ.
ಎಸ್,
ಇದು ಎಷ್ಟು ಅವರ್ ವಾಟರ್ ನೀರು ಪಂಪ್ ಇದಾಗುತ್ತೆ?
ಸೊ ಎವ್ರಿ ಡೇ ನಿಮಗೆ 8ರಿಂದ 10 ಗಂಟೆವರೆಗೂ ಸೋಲಾರ್ ಪವರ್ ಅಲ್ಲಿ ನೀರನ್ನ ಮಾಡ್ಕೋಬಹುದು.
ಮಾಡ್ಬೋದು ಒಂದು ದಿನ ಸೋಲಾರ್ ಚಾರ್ಜ್ ಆಗೋದು.
ನೀರನ್ನ ಒಂದು ದಿನ ಪೂರ 8ರಿಂದ 10 ಗಂಟೆ ಸೂರ್ಯನ ಬೆಳಕಲ್ಲಿ ಅವರು ನೀರನ್ನ ಮಾಡ್ಕೋಬಹುದು.
ಹಾ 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 ಹಾ
ನಮ್ಮದ್ರಲ್ಲಿ ಒಂದು ಹೈಬ್ರಿಡ್ ಸಿಸ್ಟಮ್ ಇದೆ. ಹೈಬ್ರಿಡ್ ಸಿಸ್ಟಮ್ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ರೈತರು ಅವರ ಎಲೆಕ್ಟ್ರಿಸಿಟಿ ಪವರ್ ಇಂದ ಕೂಡ ನಮ್ಮ ಸಿಸ್ಟಮ್ ರನ್ ಮಾಡ್ಕೋಬಹುದು. ಎರಡು ಬೋತ್ ಪವರ್ ಅಲ್ಲೂ ರನ್ ಮಾಡ್ಕೋಬಹುದು.
ಮಾಡ್ಬೋದು ಮಾಡ್ಬೋದು. ಹಾ ಹಾ ಹಾ
ಸಂಜೆ 6 ಗಂಟೆ ಮೇಲ್ಗಡೆ ರೈತರು ಏನಾದ್ರು ಪವರ್ ಸಿಗ್ತಾ ಇದೆ ಅಂತ ಹೇಳಿದ್ರೆ ಆ ಪವರ್ ಕೂಡ ಸೋಲಾರ್ ಸಿಸ್ಟಮ್ ರನ್ ಮಾಡ್ಕೋಬಹುದು, ಹೈಬ್ರಿಡ್ ತರ ರನ್ ಮಾಡ್ಕೋಬಹುದು.
ಲೈಕ್ ಹೈಬ್ರಿಡ್ ತರ. Thank you sir.
ಯಾರ್ಯಾರು ಕೃಷಿ ಮೇಳಕ್ಕೆ ಭೇಟಿ ಕೊಟ್ಟಿದ್ರಿ? ಈ ವರ್ಷದ ಕೃಷಿ ಮೇಳ ಹೇಗನ್ನಿಸ್ತು? ಕೃಷಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಯಾವ ಯಾವ ಯಂತ್ರೋಪಕರಣಗಳು ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ನನಗೆ ತುಂಬಾ ಮುಖ್ಯ. ನಿಮ್ಮ ಲೈಕು, ಕಮೆಂಟೂ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಮತ್ತೆ ಕೃಷಿ ಮೇಳದ ಭಾಗ 3ರಲ್ಲಿ ಮತ್ತಷ್ಟು ವಿಷಯಗಳನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.